ಕೊಲೆ ಮಾಡುವಂತಹ ಉದ್ದೇಶದಿಂದ ವಿಜಯ್ ಕಾಪಿಕಾಡ ಆರನೇ ಅಡ್ಡ ರಸ್ತೆಯಲ್ಲಿ ಗುರುವಾರ ಬೆಳಗ್ಗೆ ಕಾರೊಂತನ್ನ ಬೈಕ್ ಸವಾರನಿಗೆ ಡಿಕ್ಕಿ ಹೊಡಿಸಿದ್ದು ಈ ಸಂದರ್ಭ ಪಾದಾಚಾರಿ ಮಹಿಳೆ ಗೊತ್ತಾಗಿದ್ದು ಇಬ್ಬರು ಗಾಯಗೊಂಡಿದ್ದಾರೆ ಗುರುವಾರ ಬೆಳಗ್ಗೆ ಎಂಟು ಮೂವತ್ತರ ವೇಳೆಗೆ ಅಪಘಾತ ಸಂಭವಿಸಿದ ಡಿಕ್ಕಿ ಹೊಡಿಸಿದ ಕಾರು ಚಾಲಕ ಸತೀಶ್ ಕುಮಾರ್ ಕೆಎಂ ಎಂಬವರು ನಿವೃತ್ತ ಬಿಎಸ್ಎನ್ಎಲ್ ಉದ್ಯೋಗಿಯಾಗಿದ್ದು ಬೈಕ್ ಸವಾರ ಮುರಳಿ ಪ್ರಸಾದ್ನ ಎದುರು ಮನೆ ನಿವಾಸಿಯಾಗಿದ್ದಾರೆ ಗಾಯಗೊಂಡ ಮಹಿಳೆ ಎಲ್ಲವ ಬಾಡಿಗೆ ಮನೆಯೊಂದರಲ್ಲಿ ವಾಸವಾಗಿದ್ದರು ಸತೀಶ್ ಗೆ ಮುರಳಿ ಪ್ರಸಾದ್ ಹಾಗೂ ಅವರ ಮನೆಯವರೊಂದಿಗೆ ಮೊದಲಿನಿಂದಲೂ ತಕರಾರಿತ್ತು ಈ ಹಿಂದೆ ಮುರಳಿ ಪ್ರಸಾದ್ ಅವರ ತಂದೆಗೂ ಸತೀಶ್ ಕುಮಾರ್ ಬೈಕ್ನಲ್ಲಿ ತಾಗಿಸಿಕೊಂಡು ಹೋಗಿ ನಿಂದಿಸಿದ್ದ ಬಗ್ಗೆ ಓರ್ವ ಠಾಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೂರು ದಾಖಲಾಗಿರುತ್ತದೆ ಇನ್ನು ಗುರುವಾರ ಬೆಳಿಗ್ಗೆ ಮುರಳಿ ಪ್ರಸಾದ್ ಬೈಕ್ನಲ್ಲಿ ಮನೆಯಿಂದ ಹೋಗ್ತಿದ್ದಾಗ ಸತೀಶ್ ಕುಮಾರ್ ಕಾದು ಕುಳಿತು ಕಾರನ್ನ ಅತಿ ವೇಗವಾಗಿ ಚಲಾಯಿಸಿಕೊಂಡು ಬೈಕಿಗೆ ಡಿಕ್ಕಿ ಹೊಡೆಸಿದ್ದಾನೆ ಈ ಸಂದರ್ಭ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗ್ತಿದ್ದ ಎಲ್ಲವ ಅವರಿಗೂ ಕಾರು ಡಿಕ್ಕಿಯಾಗಿದ್ದ ಅಪಘಾತದ ತೀವ್ರತೆಗೆ ಮಹಿಳೆಯು ಮೇಲಕ್ಕೆ ಹಾರಿ ರಸ್ತೆಯ ಬದಿಯ ಮನೆಯೊಂದರ ಆವರಣದ ಗೋಡೆಗೆ ಅಳವಡಿಸಿದ್ದ ಕಬ್ಬಿನದ ರಾಡ್ಗೆ ಆಕೆಯ ಕಾಲು ಸಿಲುಕಿಕೊಂಡಿದೆ ತಲೆ ಕೆಳಗಾಗಿ ನಲ್ಲಿ ಸಿಲುಕಿ ನೇತಾಡಿ ಸಂಕಷ್ಟಕರ ಪರಿಸ್ಥಿತಿಯಲ್ಲಿದ್ದ ಆಕೆಯನ್ನ ಸ್ಥಳೀಯರು ರಕ್ಷಿಸಿದರು ಿದ್ದಾರೆ ಮಹಿಳೆಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಪ್ರಸಾದಿಗೂ ಗಂಭೀರ ಗಾಯಗಳಾಗಿವೆ ಪೊಲೀಸರು ಸತೀಶ್ ಕುಮಾರ್ ಹಾಗೂ ಆತನ ಕಾರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಸತೀಶ್ ಕುಮಾರ್ ವಿರುದ್ಧ ಯತ್ನ ಸಹಿತ ವಿವಿಧ ಸೆಕ್ಷನ್ ಗಳೊಂದಿಗೆ ಓರ್ವ ಪೊಲೀಸ್ ಠಾಣೆಯಲ್ಲಿ ಹಾಗೂ ಕಾರಣ ನಿರ್ಲಕ್ಷ್ಯತನದಿಂದ ಚಲಾಯಿಸಿ ಮಹಿಳೆಗೆ ಡಿಕ್ಕಿ ಹೊಡಿಸಿದ ಕುರಿತು ಮಂಗಳೂರು ಸಂಚಾರ ಪಕ್ಷಿಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಘಟನೆಯ ದೃಶ್ಯಾವಳಿ ಪಕ್ಕದಲ್ಲಿದ್ದ ಕಟ್ಟಡವೊಂದರ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ